Hi all, welcomes to Navya's vlog. ಬನ್ನಿ, ದಿಢೀರಂತ ರಸಂ ಮಾಡೋದು ಹೇಗೆ ಅಂತ ನೋಡೋಣ. ಈ ಚಳಿಯಲ್ಲಿ ಬಿಸಿ ಬಿಸಿ ರಸಂ ರೈಸಿಗೆ ಹಾಕೊಂಡು ತಿಂತಾ ಇದ್ದರೆ ವಾವ್, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ, ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಏನಿದೆ ಅಂತ ನೋಡೋಣ. ಮೊದಲನೇದಾಗಿ ಕುಕ್ಕರ್ಗೆ ಟೊಮೆಟೊ ಹಾಕ್ಕೊಂಡು, 4 ಟೊಮೆಟೊ ಹಾಕ್ಕೊಂಡಿದ್ದೀನಿ ನಾನು. ಆ 4 ಟೊಮೆಟೊಗೆ ಸ್ವಲ್ಪ ನೀರು ಹಾಕಿ 3 ಟು 4 ವಿಷಲ್ ಹಾಕ್ಸೋಣ. ಬಟ್ ಅದಕ್ಕೂ ಮುಂಚೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಹಾಕಿಬಿಟ್ಟು, ಕುಕ್ಕರ್ ಲಿಡ್ ಮುಚ್ಚಿಬಿಟ್ಟು 3 ಟು 4 ಟೈಮ್ಸ್ ಇದನ್ನು ವಿಷಲ್ ಹಾಕಿಸ್ಕೊಳ್ಳೋಣ. ಇದಾದಮೇಲೆ ನೋಡಿ, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, 4 ಒಣಮೆಣ್ಸಿನ್ಕಾಯಿ, 4 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಸೊ ಅದನ್ನು ಜಾರಲ್ಲಿ ಹಾಕೋತಾ ಇದ್ದೀನಿ. ಹುಣಸೆಹಣ್ಣು, ತೊಗೊಂಡಿರೋ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ. ಬಟ್ ಜೀರಿಗೆ ಮತ್ತು ಮೆಣಸು ಮುಂದೆ ಇರಲಿ, ಯಾಕಂದರೆ ನಮಗೆ ರಸಮ್ಮಲ್ಲಿ ರುಚಿ ಕೊಡೋದು ಅಂದರೆ ಜೀರಿಗೆ ಮತ್ತು ಮೆಣಸು ಮಾತ್ರನೇ. ಆ ಸ್ಪೈಸು ಅದ್ಭುತವಾಗಿರುತ್ತೆ. ಮತ್ತು ಅದಕ್ಕೆ ಕೊತ್ತಂಬರಿ ಹಾಕಿ ಇದನ್ನು ತರಿ ತರಿಯಾಗಿ ಈ ರೀತಿ ರುಬ್ಕೊಳ್ಳೋಣ. ಇದಕ್ಕೆ ಒಂದು ಡ್ರಾಪ್ ನೀರು ಸಹ ಹಾಕೋಬಾರ್ದು. ತರಿ ತರಿಯಾಗಿ ಈ ರೀತಿ ರುಬ್ಕೊಳ್ಳೋಣ. ಸೊ ಟೊಮೆಟೊ ಬೇಯಿಸಿದ್ದೀವಲ್ಲ, ಆ ಬೇಯಿಸಿರೋ ಟೊಮೆಟೊನ ಸ್ವಲ್ಪ ತಣ್ಣಗೆ ಮಾಡಿ ಜಾರೊಳಗಡೆ ಹಾಕೊಳ್ಳೋಣ. ಈ ರೀತಿ ರುಬ್ಬೋದ್ರಿಂದ ಪೂರ್ತಿ ಆ ತರಿ ತರಿಯಾಗಿ ರುಬ್ಬಿರೋದು ಏನಿದೆ ಅದೆಲ್ಲ ಕೂಡ ಟೊಮೆಟೊ ಜೊತೆ ಈಕ್ವಲ್ ಆಗಿ ಮಿಕ್ಸ್ ಆಗುತ್ತೆ. ಸೊ ಈಕ್ವಲ್ ಆಗಿ ಮಿಕ್ಸ್ ಆದಾಗ ಆ ಒಂದು ರುಚಿನೇ ಬೇರೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ತುಂಬಾ ಖುಷಿ ಆಗುತ್ತೆ, ಇಷ್ಟ ಆಗುತ್ತೆ, ಮತ್ತೆ ಮತ್ತೆ ತಿನ್ನಬೇಕು ಅಂತಲೂ ಅನಿಸುತ್ತೆ ರಸಮ್ನ. ನೋಡಿ, ಅದನ್ನು ಈಗ ಬೇಯಿಸ್ಕೊಂಡಿರೋ ಟೊಮೊಟೊ ನೀರಿದೆಯಲ್ಲ, ಆ ಟೊಮ್ಯಾಟೊ ನೀರಿಗೆ ಆ ಗ್ರೈಂಡ್ ಮಾಡಿರೋ ಪದಾರ್ಥಗಳನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ನನಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೋಬೇಕು. ನೋಡಿ, ಈಗ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಳ್ಸೋಣ. ಈಗ ಆ ಮಳ್ಸೋವಾಗ ಬರೋ ಘಮ, ಆ ಜೀರಿಗೆ ಸ್ಮೆಲ್, ಆ ಮೆಣಸು ಸ್ಮೆಲ್, ವಾವ್, ತುಂಬಾ ಅದ್ಭುತವಾಗಿರುತ್ತೆ. ಮತ್ತು ತಿನ್ನೋದಕ್ಕೂ ಕೂಡ ಈ ಚಳಿಗಾಲ ಬೇರೆ ಶುರುವಾಯಿತು, ಮೆಣಸು ರಸ ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಅದಕ್ಕೆ ಒಗ್ಗರಣೆ ಹಾಕೋಣ ಅಷ್ಟೇ. ಸೊ ಅದಕ್ಕೆ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಅದಕ್ಕೆ ಹಿಂಗೆ ಹಾಕ್ಕೊಳ್ಳೋಣ. ಹಿಂಗೆ ಹಾಕ್ಕೊಂಡ್ರೆ ಆಯಿತು. ನೋಡಿ, ನಿಮಗೂ ಇಷ್ಟ ಆದರೆ ಖಂಡಿತ ಇದನ್ನು ಮನೇಲಿ ಒಂದ್ಸರಿ ಟ್ರೈ ಮಾಡಿ. ಪ್ಲೀಸ್ ಲೈಕ್, ಸಬ್ಸ್ಕ್ರೈಬ್, ಕಮೆಂಟ್ ಮತ್ತು ಶೇರ್ ಮಾಡಿ. ನೋಡಿ, ರುಚಿ ರುಚಿಯಾಗಿರೋ ರಸಂ ರೆಡಿಯಾಗಿದೆ. ಈಗ ಇದನ್ನು ಒಂದ್ಸರಿ ಹೀಗೆ ಒಗ್ಗರಣೆ ಹಾಕ್ಕೊಂಡ್ರೆ ಅದು ಒಗ್ಗರಣೆ ಘಮ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಆಲ್ಮೋಸ್ಟ್ ರಸಂ ರೆಡಿ ಆಯಿತು. ಒಂದು ಕುದಿ ಕುದಿಸ್ಬಿಡೋಣ. ಸೊ ಲಾಸ್ಟಲ್ಲಿ ಕೊತ್ತಂಬರಿ ಹಾಕ್ಕೊಂಡ್ರೆ ಆಯಿತು. ಗಾರ್ನಿಷಿಂಗೋಸ್ಕರ ಕೊತ್ತಂಬರಿ ಹಾಕ್ಕೊಂಡ್ಬಿಟ್ಟು ಹೀಗೆ ನಾವು ಇನ್ನೊಂದು ಸರಿ ಮರಳಿಸ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿ ರಸಂ ಮಾಡ್ಕೊಂಡು ತಿನ್ನೋದ್ರಿಂದ ನೋಡಿ ಎಷ್ಟು ಅದ್ಭುತವಾಗಿದೆ, ತುಂಬಾ ಚೆನ್ನಾಗಿರುತ್ತೆ. ಪ್ಲೀಸ್ ನೀವು ಸಹ ಮನೇಲಿ ಒಂದ್ಸರಿ ಟ್ರೈ ಮಾಡಿ. Thank you for watching.